ಓಂ ಶಾಂತಿ. ಇನಿ ಸುಖತ ಜೀವನ ಪನ್ಪುನ ಈ ಒಂಜಿ ಕಾರ್ಯಕ್ರಮಕ್ಕೂ ಮಾತೆರೆಗ್ಲ ಎನ್ನ ಆತ್ಮೀಯರಿಗೆ ಸ್ವಾಗತ. ಇನಿ ಏತೋ ಜನ ಕಷ್ಟಡು, ದುಃಖಡು, ಅಶಾಂತಿಡು, ಸಮಸ್ಯೆಡು, ಕಾಯಿಲೆಡು, ಡಿಪ್ರೆಷನ್ಡ್ ಮಸ್ತ್ ಜನ ಉಲ್ಲೆರ್. ಅಪಗ ಇಂದೆರ್ದ್ ಎಂಚ ಮುಕ್ತ ಆವೊಲಿ, ಈ ಕಾಯಿಲೆಡ್ದು ಎಂಚ ಗುಣ ಮನ್ಪೊಲಿ, ಅತ್ತಂಡ ಪ್ರತಿಯೊಂಜಿ ಸಮಸ್ಯೆಲ್ಲ ಎಂಚ ಪರಿಹಾರ ಮನ್ಪೊಲಿ, ಈ ಕಷ್ಟ ದುಃಖ ಸಮಸ್ಯೆ ಇಂದು ಏರೆಡ್ದು ಪರಿಹಾರ ಮಲ್ಪೆರೆ ಸಾಧ್ಯ? ಜೀವನ ಪೂರ್ತಿ ದುಃಖೊಡೆ ಉಪ್ಪಡ, ಜೀವನ ಪೂರ್ತಿ ಕಷ್ಟ ಅನುಭವಿಸೊಂದುಪ್ಪಡ, ಅಪಗ ಇಂದೆಕ್ ಅಂತ್ಯಯಪ್ಪ. ಜೀವನನು ಪೊರ್ಲಾದ್ ಮಲ್ಪುನಂಚಿನ ವಿಧಾನ ಎಂಚ? ಇಂದೆಕ್ ಏರು ಹೊಣೆ? ದೇವೆರ್ ಕೊರ್ನ ಶಿಕ್ಷಣ ಅತ್ತು ಏರೋ ಮಲ್ತಿನ ಶಾಪನ ಅತ್ತು ಯಾನ್ ಮಲ್ತಿನ ಪಾಪನ? ಇಂದೆಕ್ ಮಾತೆಕ್ಲ ನಿಕಲೆಗ್ ಪ್ರಶ್ನೆಗ್ ಉತ್ತರ ತಿಕ್ಕೆರುಂಡು ಈ ಒಂಜಿ ಪೊರ್ಲುದ ಜೀವನ ಪನ್ಪುನ ಕಾರ್ಯಕ್ರಮಟ್ಟು. ಇನಿ ನಮ್ಮ ದೇವರಿಗ್ ಏತ್ ಪಟ್ಟಪರಕೆ ಪಂಡಲ, ಏತ್ ಪೂಜೆ ಹೋಮ ನೇಮ ಮಲ್ತಂಡಲ ಇನಿ ಸಮಸ್ಯೆಲು ಪರಿಹಾರ ಹೊಂದಿಜ್ಜೆ. ಇನಿ ಮರ್ದು ಮಲ್ತಂಡಲ ಕಾಯಿಲೆ ಗುಣ ಹೊಂದಿಜ್ಜೆ. ನಿಕ್ಲೆಗ್ ಜೀವನಡು ಖುಷಿ ಬೋಡೆ, ಶಾಂತಿ ಬೋಡ, ಇಲ್ಲದ ಉಲೈಡ್ ತಿಳ್ತೊಂದು ನಲ್ತೊಂದು ಮಾತೆಲ್ಲ ಖುಷಿನ ಆಚರಣೆ ಮಲ್ಪೊಡೆ. ಅಪಗಂಡ ಇಡೆ ಬಲೆ ನಿಕ್ಲೆ ಮಾತ ಸಮಸ್ಯೆಗಳ ಪರಿಹಾರ ಮೂಲುಂಡು. ಇಂದು ಸಹಜ ರಾಜಯೋಗದ ಕಾರ್ಯಕ್ರಮ. ಮೂಲು ನಿಕ್ಲೆಗ್ ಕಷ್ಟ ಬರ್ಪುನ ಸಂಗತಿ ದಾಲೆಜ್ಜಿ, ಖರ್ಚು ಮಲ್ಪುನ ಸಂಗತಿ ಇಜ್ಜಿ. ನಿಕಲ್ನ ಇಲ್ಲಲ್ ಕುಳುದೆ ಪ್ರತಿಯೊಂಜಿ ಸಮಸ್ಯೆ ಅಲ್ಲ ಪರಿಹಾರ ಮಲ್ತನೊಲಿ. ಎಂಚಿನ ಕಠಿಣ ಸಮಸ್ಯೆ ಇಲ್ಲ, ಎಂಚಿನ ಕಠಿಣ ಪರಿಸ್ಥಿತಿ ಇಲ್ಲ, ನಿಕಲ್ನ ಇಲ್ಲಲ್ ಕುಳುದೆ ಪರಿಹಾರ ಮಲ್ತನೊಲಿ.
ಮಾತೆರ್ಲ ಈ ಸತ್ಯನು ಅರ್ಥ ಮಲ್ತರಡ ನಿಕಲೆಗ್ ಜೀವನಡು ಕಷ್ಟ ಪನ್ಪುನ ಎಂಚಿನ ಅತನ ಬತ್ತಿನ ಕಷ್ಟನು ಎಂಚ ಪರಿಹಾರ ಮಲ್ಪೊಲಿ ಪನ್ಪುನ ಮಾತ ಮಾಹಿತಿಲ ನಿಕಲೆಗ್ ತಿಕ್ಕೊಂದು ಪೋಪುಂಡು. ನಿಕಲು ಓಡೆಗ ಪೋರ್ಂದಿಚ್ಚಿ ಇಲ್ಲದ ಒಲೆಡೆ ಕುಳ್ದು ಈ ಮಾತ ವಿಷಯಲ್ಲ ತಿರಿಯೋನೊಲಿ. ಅಂಚೆನೆ ಐಕ್ ತಕ್ಕ ಪರಿಹಾರ ನಿಕಲ್ನ ಕೈಟೆ ಮಲ್ತೊನೊಲಿ. ಪಿದೈಡ್ ಏತೋ ಖರ್ಚು ಮಲ್ಪರು, ಸಾಲ ಮಲ್ತದು ಖರ್ಚು ಮಲ್ಪರು, ದಿನತ್ತ ಇರುವತ್ನಾಲ್ಕು ಗಂಟೆಲ ಟೆನ್ಷನ್ ಜೀವನ ಮಲ್ತೊಂದುಪ್ಪರು. ಕಷ್ಟದ ನಡುಟು ಕಷ್ಟನೇ ಪ್ರತಿ ಸಮಯಡ್ಲ ಬರೊಂದುಪ್ಪುಂಡು. ಅಪಗ ಈ ಮಾತೆರ್ದಲ ಮುಕ್ತಾಪುನಂಚಿನ ಒಂಜೇ ಒಂಜಿ ಸಾತಿ ಸಹಜ ರಾಜಯೋಗ. ಮಾತಾ ಆತ್ಮೀಯರ್ಲ ಇನ್ನೇನು ಇಂದೆತ ಸದುಪಯೋಗ ಪಡೆಯಲೆ. ಮಾತೆರ್ಗ್ಲ ಎಡ್ಡೆ ಆಪುಂಡು, ಮಾತೆರ್ಲ ಜೀವನಡು ಖುಷಿನ ಅನುಭವಿಸಿರು, ಮಾತೆರ್ಲ ಜೀವನಡು ದುಂಬು ಪೈರೆ ಒಂಜಿ ಸಾದಿ ಆಪುಂಡು, ಅಡೆತಡೆಲ ಸಂಪೂರ್ಣ ಆಪುಂಡು, ನಿಕಲ್ನ ಇಚ್ಛೆಲ ಪೂರ್ಣ ಆಪುಂಡು. ಎಂಚೆಂಚಿನ ಇಚ್ಛೆನ ದಿವಂದನ ಅವು ಮಾತಲ ಈ ಒಂಜಿ ಸಹಜ ರಾಜಯೋಗದ ಮೂಲಕ ಸಂಪೂರ್ಣ ಆಪುಂಡು. ನಿಕಲ್ನ ಜೀವನ ಸ್ವರ್ಗದ ಸಮಾನ ಆಪುಂಡು. ನಿಕಲ ಇಲ್ಲಲ್ಲ ಖುಷಿ ಖುಷಿಟ್ಟು ತೆಲಿಕೆ ನಲಿಕೆಡು ಜೀವನ ಮಲ್ಪೆರೆ ಸಹಜಾದ ಮಾರ್ಗ ದಿಕ್ಕುಂಡು. ಎಂಚ ಪಂಡದು ನನ್ನ ನೆಕ್ಸ್ಟ್ the video ನಿಕುಲು ತೂಲೆ, ಪ್ರತಿ ಒಂಜಿ ವಿಷಯಲ ನಿಕ್ಲೆಗ್ ಗೊತ್ತಾವೊಂದು ಪೋಪುಂಡು. ಓಂ ಶಾಂತಿ.